ಈ ಊರು ಆ ದೇವಿಯಿಂದನೇ ಪ್ರಸಿದ್ಧ ಅಂಥ ದೇವಿ ವಿಗ್ರಹನೇ ಕಳ್ಕೊಂಡು ಬಂದಿದ್ದೀರಿ ಈ ಸಂಪತ್ಗೆ ನಿಮಗೆ ಪೊಲೀಸ್ ಪ್ರೊಟೆಕ್ಷನ್ ಬೇರೆ ಬೇಡ ಜಾತ್ರೆ ಪ್ರಾರಂಭ ಆಗೋಕೆ ಇನ್ನು ಕೇವಲ ಹತ್ತು ದಿನ ಬಾಕಿ ಉಳಿದಿದೆ ವಿಷಯ ಗೊತ್ತಾದ್ರೆ ಮರ್ಯಾದೆನೂ ಹಾಳಾಗುತ್ತೆ ಅಪ್ಪ ತಪ್ಪತ್ ಓ ಕೋಟ್ಯಾನ್ರೆ. ಆ ಬೋಳಿ ಮಕ್ಕಳನ್ನ ನಾನು ಹಿಡಿತೀನಿ ನೀವೆಲ್ಲ ನಾನು ಕೋಟಿಲ ಮನೆಗೆ ಪೂಜೆಗೆ ಹೋಗಿದ್ದೆ ಕೋಟಿದ ಮನೆ ವಿಷಯ ಎಂತ ನಿಮ್ಮೂರ ಹುಡುಗೊರೆ ಅಂತ ಗೊತ್ತಾಗಿದೆ ಯಾವೇನು ನಮ್ಮೊಟ್ಟಿಗೆ ಸೇರಿಸಿದ್ದು ನಾನು ನಂದು ಅವನಿಗೆ ಹಣ ಕೊಡ್ಬೇಕಂತೆ ಎರಡು ಲಕ್ಷ ಏನ್ರೇ ಐದ್ ಜನ ಉದಯಿಸ್ತಾರೆ ಇಲ್ಲೇ ಊರಾಚೆ ಇರೋ ಒಂಟಿ ಮನೇಲಿ ಇದ್ದಾರೆ ಹೌದಾ ಈಗಲೇ ಬಂದೆ ಸರ್ ವಿಗ್ರಹ ಕಳೆದು ಹದಿನೈದು ಗಂಟೆ ಆದರೂ ಅನುಮಾನ ಬಿಟ್ಟರೆ ಒಂದು ಸುಲೀ ಸಹ ಸಿಗಲಿಲ್ಲ ಯಾವುದೇ ಕಾರಣಕ್ಕೂ ವಿಗ್ರಹ ನಮ್ಮ ಕೈ ತಪ್ಪಿಸೋ ಬಂದರೆ